ಸ್ಯಾಂಡಲ್ವುಡ್ನಲ್ಲಿ ರಾಜನಂತೆ ಮೆರೆದ ದರ್ಶನ್ ಅವರು ಇದೀಗ ರೇಣುಕಾಸ್ವಾಮಿ ಕೊಲೆ ವಿಚಾರವಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು, ಜೈಲಿನ ಪರಿಸ್ಥಿತಿಗೆ ಹೊಂದಿಕೊಳ್ಳಲಾಗದೆ ಬೇಸತ್ತು ದಿನನಿತ್ಯ ಕಣ್ಣೀರು ಹಾಕುತ್ತಿದ್ದಾರೆ. ಒಂದು ಕಡೆ ಬೆನ್ನು ನೋವು, ಇನ್ನೊಂದು ಕಡೆ ಕುಟುಂಬದವರು ನೋಡಲು ಬರುತ್ತಿಲ್ಲ, ಇತ್ತ ಜಾಮೀನು ಕೂಡ ಸಿಗುತ್ತಿಲ್ಲ. ಹಾಗಾಗಿ ದರ್ಶನ್ ಅವರ ಪರಿಸ್ಥಿತಿ ಹೇಳ ತೀರದಾಗಿದೆ. ಕೆಲ ದಿನಗಳ ಹಿಂದೆಯಷ್ಟೇ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ನನಗೆ ವಿಷ ಕೊಡಿ ಅಂತ ಕಣ್ಣೀರು ಹಾಕಿದ್ದರು ದರ್ಶನ್. ನಟ ದರ್ಶನ್ ಅವರ ಈ ಮಾತು ಕೇಳಿ ನಟಿ ಮಾಲಶ್ರೀ ಅವರ ಮಗಳಾದ ಆರಾಧನಾ ದರ್ಶನ್ ಬಗ್ಗೆ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ನಟಿ ಆರಾಧನಾ ಅವರು ದರ್ಶನ್ ಬಗ್ಗೆ ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕಾಟೇರ ಸಿನಿಮಾ ಮೂಲಕ ಮಾಲಶ್ರೀ ಪುತ್ರಿ ಆರಾಧನಾ ಅವರು ಚಿತ್ರರಂಗಕ್ಕೆ ಪ್ರವೇಶ ಪಡೆದರು. ಕಾಟೇರ ಸೂಪರ್ ಹಿಟ್ ಕೂಡ ಆಗಿತ್ತು. ಆರಾಧನಾ ಅವರು ಉತ್ತಮ ನಟಿಯಾಗಿ ಹೆಸರು ಕೂಡ ಪಡೆದರು. ದರ್ಶನ್ ಜೈಲಿಗೆ ಹೋಗಿರುವ ಕಾರಣ ಆರಾಧನಾ ತುಂಬಾನೇ ಬೇಸರ ಮಾಡಿಕೊಂಡಿದ್ದಾರೆ. ಇದೀಗ ಮಾಲಶ್ರೀ ಅವರ ಮಗಳಾದ ಆರಾಧನಾ ಅವರು ಮಾತನಾಡಿದ್ದು, ನನಗೆ ಗೊತ್ತಿರುವ ಹಾಗೆ ದರ್ಶನ್ ಸರ್ ಅವರದ್ದು ಒಳ್ಳೆಯ ವ್ಯಕ್ತಿತ್ವ. ಅವರೊಬ್ಬ ಜೆಂಟಲ್ ಮ್ಯಾನ್. ನನ್ನ ಜೊತೆ, ನನ್ನ ತಾಯಿ ಜೊತೆ ಇರುವಾಗ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರ ಗೌರವ, ಆತಿಥ್ಯ ಎಲ್ಲವೂ ಚೆನ್ನಾಗಿತ್ತು. ಕಾಟೇರ ಶೂಟಿಂಗ್ನಲ್ಲಿ ನನ್ನನ್ನು ತುಂಬಾನೇ ಕೇರ್ ಮಾಡ್ತಾ ಇದ್ರು. ದರ್ಶನ್ ಸರ್ಗೆ ಇದು ಕೆಟ್ಟದಾಗಿ ಸಮಯ ಎಂದು ಆರಾಧನಾ ಹೇಳಿದ್ದಾರೆ. ಕಾನೂನಿನಲ್ಲಿ ಜಯ ಸಿಗಲಿ, ದರ್ಶನ್ ಸರ್ ಬೇಗ ಜೈಲಿನಿಂದ ಬೇಗ ಹೊರಬರಲಿ ಎಂದಿದ್ದಾರೆ. ನಾನು ಕಾನೂನು ಮತ್ತು ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದೇನೆ. ದೇವರು ಒಳ್ಳೆಯವರನ್ನು ಒಳ್ಳೆಯದನ್ನು ಕೈಬಿಡಲ್ಲ. ಆದರೆ ಕಾನೂನಿನ ಅಡಿಯಲ್ಲಿ ಇರುವಾಗ ಬಂದಿದ್ದನ್ನ ಸ್ವೀಕರಿಸಲೇಬೇಕು. ಆದರೆ ನನಗೆ ವಿಷ ಕೊಡಿ, ನಾನು ಬದುಕುವುದಿಲ್ಲ ಅಂತ ದರ್ಶನ್ ಸರ್ ಹೇಳಬಾರದಿತ್ತು. ಅವರ ಈ ಮಾತುಗಳು ವಿಜಯಲಕ್ಷ್ಮಿ ಮೇಡಮ್ ಹಾಗೂ ಅವರ ಕುಟುಂಬದವರಿಗೆ ಹೆಚ್ಚಿನ ನೋವು ಕೊಡುತ್ತೆ. ನನಗೂ ಕೂಡ ತುಂಬಾನೇ ನೋವಾಯಿತು ಎನ್ನುತ್ತಾ ಭಾವುಕರಾಗಿದ್ದಾರೆ ಆರಾಧನಾ. ತಾಯಿ ಮಾಲಶ್ರೀ ಅವರು ಕೂಡ ದರ್ಶನ್ ಅವರನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ಆರಾಧನಾ ಅವರು ಹೇಳಿದ್ದು ಸರಿನಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.